ಅವ್ರು ಏನು ಅನಿಸಿಕೆ ಇತ್ತು ಅನಿಸಿಕೆನ ಹೇಳೋದಕ್ಕೂ ಅವಕಾಶ ಮಾಡಿದೆ, ಅವಕಾಶ ಕೊಡದೆ ನಿಮ್ದೇನಾದರೂ ಅಹವಾಲಿದ್ರೆ ಈಗ ನಾವು ದಲಿತ ಮುಖಂಡರುಗಳನ್ನ ಕರೆದು ಹೂವಳ್ಳಿ ಪ್ರಕಾಶ್ ಅಣ್ಣಕ್ಕೆ ಮಾತಾಡಕ್ ಅವಕಾಶ ಮಾಡಿಕೊಟ್ರಿ, ಸುಬ್ಬಕ್ಕೆ ಮಾತಾಡಕ್ ಕೊಟ್ರಿ, ಚಲಪತಿ ಅವ್ರಿಗೆ ಮಾತಾಡಕ್ ಕೊಟ್ರಿ, ವಕೀಲರಿಗೆ ಮಾತಾಡಕ್ ಕೊಟ್ರಿ. ಯಾಕಂದ್ರೆ ಅವ್ರ ಅನಿಸಿಕೆ ಏನಿದೆ, ಇಷ್ಟ ಇದೆಯಾ ಕಷ್ಟನೋ ಏನು ಎತ್ತ ಏನಾದ್ರು ತಿದ್ಕೊಬೇಕಂತ ಅವ್ರು ಹೇಳ್ಬೇಕು. ಸಂವಿಧಾನದಲ್ಲಿ ನಮ್ಗೆ ವಾಸ ವಾಕ್ ಸ್ವಾತಂತ್ರ್ಯ ಇದೆ. ಅದನ್ನ ಬಿಟ್ಟು ಕರೆದು ಕಾಟಾಚಾರಕ್ಕೆ ಯಾರಿಗೂ ಒಂದು ನಾಲ್ಕು ಜನ ಅವರು ಮಾತು ಕೇಳಂತವ್ರನ್ನ ಒಂದಷ್ಟು ಜನ ಇಟ್ಕೊಂಡ್ಬಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ನಮ್ಮ ದಲಿತ ನಾಯಕರು ಅನ್ಸ್ಕೊಂಡಿರ್ತಕ್ಕಂಥ ದಲಿತ ವಿರೋಧಿಗಳವರು, ಅಂಥವ್ರನ್ನ ಒಂದಷ್ಟು ಜನ ಇಟ್ಕೊಂಡು ಇವತ್ತು ಅವರೇ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತರು ಏಳಿಗೆ ಮಾಡಂತವ್ರು ಅವರೇ ಲೀಡರ್ಗಳಂತ ಹೇಳ್ಬಿಟ್ಟು ಹೇಳಿ ಕನ್ಸು ಕಾಣ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಮತ್ತೆ ಎಚ್ ಸಿ ಮಹದೇವಪ್ಪನವರು. ನಾವು ಚಿಕ್ಕ ವಯಸ್ಸಿಂದನೂ ನಮ್ದು ವೋಟಿಂಗು ಇದೇ ಇರಲಿಲ್ಲ. ಅವಾಗಿಂದ ನಾವು ಎಲ್ಲಾದ್ರೂ ಹೋರಾಟಗಳಂದ್ರೆ ನಮ್ಗೆ ರೋಮ ನಿಂತ್ಕೊಳ್ಳೋದು. ಯಾಕಂದ್ರೆ ಕೋಲಾರ ಜಿಲ್ಲೆ ಅಲ್ವಾ, ಹೋರಾಟಗಳು ತವರೂರು ಕೋಲಾರ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೇ ಅನ್ಯಾಯ ನಡೆದ್ರೆ ಅದನ್ನು ನಾವು ಎದುರಿಸಿ ಕೇಳಬೇಕು, ಕ್ವಶನ್ ಮಾಡಬೇಕು. ಆ ಕ್ವಶನ್ ಮಾಡೋಂಥ ಅವಕಾಶ ನಮ್ಮೆಲ್ಲರಿಗೂ ಇದೆ ಸಂವಿಧಾನದಲ್ಲಿ. ಅದನ್ನ ಬಿಟ್ಟು ನಿಮ್ದೇನಾದ್ರೂ ಅಹವಾಲಿದ್ರೆ ಟಪಾಲಲ್ಲಿ ಕೊಡ್ರಿ, ಅರ್ಜಿ ಕೊಡ್ರಿ ಅಂತ ಹೇಳಿ ನಾವು ಮಾಡೋದಿದೆ ಅಂತ ದುರಾಂಕಾರದಲ್ಲಿ ಮೆರೀತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ದಿನೇಶ್ ಗುಂಡೂರಾವ್ ಹೇಳ್ತಾರೆ, ಏನು ತಗೊಂಡ್ರೆ ಏನ್ ತಪ್ಪು ಅಂತ. ನಾನು ಅದಕ್ಕೆ ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳ್ತೀನಿ, ನಾನು ನನ್ನ ಜೀವನದಲ್ಲಿ ಅಟ್ರಾಸಿಟಿ ಕೇಸ್ ಹಾಕ್ಸಿಲ್ಲ ಯಾವತ್ತೂ, ಹಾಕ್ಸಿದ್ರೆ ನಿಮ್ಮ ಮೇಲೇನೆ ಹಾಕ್ಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಅಲ್ಪಸಂಖ್ಯಾತರು ನೀವು ಮದುವೆ ಮಾಡ್ಕೊಂಡಿದ್ದೀರಲ್ಲ, ಅಲ್ಪಸಂಖ್ಯಾತರು ಅವ್ರ ಮನೆಯಲ್ಲಿ ಅವ್ರ ಇದಕ್ಕೆ ಸೇರಿರ್ತಕ್ಕಂಥ ಅವ್ರನ್ನ ಮೆಚ್ಚೋದಕ್ಕೋಸ್ಕರ ನೀವು ಹೇಳಿದ್ರೆ ನಮ್ಮ ಸಮಾಜ ಮೆಚ್ಚೋದಕ್ಕೆ ನಾವೇನು ಬೇಕು, ನಾವ್ಯಾವ ತರ ಇರಬೇಕು? ನೀವು ಮಂತ್ರಿಗಳಾಗಿದ್ದೀರಿ, ಮನೇಲಿ ಹೋದ್ರೆ ಮೇಡಮ್ ಅವ್ರು ನಿಮ್ಗೆ ರೆಸ್ಪೆಕ್ಟ್ ಕೊಡ್ಬೇಕಂತ ಹೇಳ್ಬಿಟ್ಟು ಹೇಳಿ ಆಯ್ತು ಕೊಡ್ಲಿ ಬಿಡ್ರಿ ಅಂತ ಹೇಳ್ತೀರಿ. ಹಂಗೆ ಅದನ್ನೇ ಹೇಳ್ಬಿಡ್ರಿ ನೋಡೋಣ. ಅದಕ್ಕೋಸ್ಕರ ನಮ್ಮಲ್ಲಿ ಎಚ್ ಸಿ ಮಹಾದೇವಪ್ಪನವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಏನು ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಸೇರಿರ್ತಕ್ಕಂಥ ಎಂ ಎಲ್ ಎಗಳಿದ್ದಾರೆ, ಮಂತ್ರಿಗಳಿದ್ದಾರೆ, ಅವ್ರು ನಿಜವಾಗ್ಲೂ ದಲಿತ ಸಮಾಜದ ಬಗ್ಗೆ, ಎಸ್ ಸಿ ಎಸ್ ಟಿ ಸಮಾಜದ ಬಗ್ಗೆ ಏನಾದ್ರು ಸ್ವಲ್ಪ ಕಿಂಚಿತ್ತು ಪ್ರೀತಿ ಇದ್ರೆ, ಅವ್ರು ಡೆವಲಪ್ಮೆಂಟ್ ಆಗ್ಬೇಕನ್ನೋ ಮನ್ಸಿದ್ರೆ ಕೂಡಲೇ ರಾಜೀನಾಮೆ ಕೊಟ್ಟು ಆ ಸರ್ಕಾರದಿಂದ ಹೊರಗಡೆ ಬರಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ. ನಮ್ಮಲ್ಲಿ ವಾದಿರಾಜ್ಯವರು ನಾವ್ ಏನ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ನಮಗಿನ್ನ ಒಂದು ಹತ್ತು ಹೆಜ್ಜೆ ಮುಂದೆ ಹೋಗಿ ಯೋಚನೆ ಮಾಡ್ತಾರೆ, ಯಾವ ರೀತಿ ನಾವು ಇದು ಮಾಡ್ಬೇಕು. ನಮ್ಮಲ್ಲಿ ವೆಂಕಟಾಚಲಪತಿ ಅವ್ರು ಹೇಳ್ತಾ ಇದ್ರು ಅವಾಗ್ಲೇ, ಯಾವ ರೀತಿ ಹೋರಾಟ ಹಮ್ಮಿಕೊಬೇಕು ಅಂತ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಗೆಲ್ಬೇಕಂದ್ರೆ ಅವ್ರ ಜೊತೆ ಸೇರಿದ್ದು ಜನಸಂಘದವರು. ನೆಹರೂರವರು ಎರಡೆರಡು ಸಾರಿ ಚುನಾವಣಾ ಪ್ರಚಾರಕ್ಕೆ ಹೋಗಿ ಅಂಬೇಡ್ಕರ್ನ ಸೋಲ್ಸಿದ್ರು. ಅಂಬೇಡ್ಕರ್ನ ಸೋಲ್ಸೋದಕ್ಕೆ ಕ್ಯಾಂಡಿಡೇಟ್ ಯಾರು ಮಾಡಿದ್ ಕಾಂಗ್ರೆಸ್ ಅವರು ಅಂದ್ರೆ, ಈಗ ನಾನು ನನ್ನ ಜೊತೆನಾಗ ಯಾರೋ ಇರ್ತಾರೆ, ಇಲ್ಲ ನಮ್ಮ ಸಹಾಯಕನಾಗಿರ್ತಾನೆ, ಸಹಾಯಕನಾಗಿದ್ದನ್ನೇ ಕ್ಯಾಂಡಿಡೇಟ್ ಆಗಿ ಅವ್ರ ವಿರುದ್ಧವಾಗಿ ನಿಲ್ಲಿಸಿ ಅಂಬೇಡ್ಕರ್ನ ಸೋಲ್ಸಿ ಸಂವಿಧಾನ ಬರೆದಂತ ಅಂಬೇಡ್ಕರ್ಗೆ ಅಪಮಾನ ಮಾಡಿರ್ತಕ್ಕಂಥ ಕೀರ್ತಿ ಈ ಖಳನಾಯಕರು ಕಾಂಗ್ರೆಸ್ ಅವ್ರಿಗೆ ಸೇರ್ಬೇಕು. ಅದಕ್ಕೋಸ್ಕರ ನಾವ್ ಹೇಳೋದೇನಂದ್ರೆ, ಇವತ್ತೇನು ಹೋರಾಟ ಹಮ್ಮಿಕೊಬೇಕು, ಏಳನೇ ತಾರೀಕು ಬಜೆಟ್ ಇದೆ, ವಿಧಾನಸೌಧದ ಒಳಗಡೆ ಶಾಸಕರುಗಳು ಮತ್ತೆ ಎಂ ಎಲ್ ಸಿಗಳು ಯಾವ ತರ ಹೋರಾಟ ಮಾಡಬೇಕು, ವಿಧಾನಸೌಧದ ಹೊರಗಡೆ ಮಾಜಿ ಶಾಸಕರುಗಳು, ಮಾಜಿ ಎಂ ಪಿಗಳು, ಹಾಲಿ ಎಂ ಪಿಗಳು ಅವರೆಲ್ಲ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ವಿಧಾನಸೌಧ ಮುತ್ತಿಗೆ ಹಾಕ್ಬೇಕು, ನಮ್ಮ ಹಣ ನಮ್ಮ ಹಕ್ಕು, ದಲಿತರ ಹಣ ದಲಿತರ ಹಕ್ಕು ಅನ್ನೋ ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು, ಯಾರ್ಯಾರು ಬಿಜೆಪಿ ಬ್ಯಾನರ್ ಅಲ್ಲಿ ಬಂದು ಹೋರಾಟ ಮಾಡ್ತೀರಿ ಅಂತ ಹೇಳ್ತಾರ ಆ ಬ್ಯಾನರ್ ಅಲ್ಲಿ ಹೋರಾಟ ಮಾಡ್ಬೋದು. ಅದ್ ಬಿಟ್ಟು ನಾವೇ ಇಂಡಿವಿಜುವಲ್ ಆಗಿ ನಾವು ನಿಮ್ ಜೊತೆ ನಮ್ಮ ಬ್ಯಾನರ್ ಇಟ್ಕೊಂಡು ಬರ್ತೀರಿ ಅಂತ ಹೇಳಿದ್ರೆ ನಾವು ಅವ್ರ ಬ್ಯಾನರ್ ಇಟ್ಕೊಂಡು ಬಂದು ಸಮಾಜದ ಒಳ್ಳೇದಕ್ಕೋಸ್ಕರ, ನಾವು ಯಾವುದೇ ಸಮಾಜದ ವಿರೋಧಿಗಳಲ್ಲ, ಗ್ಯಾರಂಟಿಗಳಿಗೆ ವಿರೋಧಿ ಅಲ್ಲ, ಜನಕ್ಕೆ ಕೊಡಿ, ಅದಕ್ಕೆ ಹಣ ಎಲ್ಲಿಂದ ಒದಗಿಸ್ಬೇಕು, ಯಾವ ರೀತಿ ಒದಗಿಸ್ಬೇಕು, ನಾವು ಏನೋ ಖರ್ಚು ಮಾಡ್ಬೇಕಂದ್ರೆ ನಮ್ ಜೋಬಲ್ಲಿ ಎಷ್ಟೈತೆ ಕಾಸು ಅದನ್ನ ನೋಡ್ಕೊಂಡು ಖರ್ಚು ಮಾಡ್ಬೇಕು. ಅದ್ ಬಿಟ್ಟು ಜೋಬಲ್ಲಿ ಕಾಸಿಲ್ಲ, ನಮ್ ಜೋಬಕ್ ಕಾಸು ಕೈ ಹಾಕಿ ನಮ್ಮ ಜೋಬಲ್ಲಿ ಇರ್ತಕ್ಕಂಥದನ್ನೆಲ್ಲ ಕಿತ್ಕೊಂಡು ಇನ್ನೊಬ್ರಿಗೆ ಸಪೋರ್ಟ್ ಮಾಡ್ತೀನಿ ಅನ್ನೋದಾದ್ರೆ ಅದು ಯಾವ ನ್ಯಾಯ, ಯಾವ ನ್ಯಾಯ? ಅದಕ್ಕೋಸ್ಕರ ನಮ್ದು ಹೋರಾಟ ಅಷ್ಟೇ. ಇವತ್ತು ನಮ್ಮಲ್ಲಿ ಮುಖಂಡರುಗಳು ಹೇಳ್ದಂಗೆ ನಮ್ಮ ಸಮಾಜದ ಡೆವಲಪ್ಮೆಂಟ್ಗೋಸ್ಕರ ಮಕ್ಕಳ ಕಾಲೇಜಿಂದ ಹಿಡಿದು, ನಮ್ಮ ರಸ್ತೆಯಿಂದ ಹಿಡಿದು, ಚರಂಡಿಯಿಂದ ಹಿಡಿದು, ಬೋರ್ ಹಾಕೋ ಗಂಗಾ ಕಲ್ಯಾಣ ಯೋಜನೆ ಬೋರಿಂದ ಹಿಡಿದು, ಹಸು ಲೋನಿಂದ ಹಿಡಿದು, ಕಾರ್ ಲೋನಿಂದ ಹಿಡಿದು ಪ್ರತಿಯೊಂದಕ್ಕೂ ಇಟ್ಟಿರ್ತಕ್ಕಂಥ ಮೀಸಲಿಟ್ಟಿರ್ತಕ್ಕಂಥ ಹಣನ ನೀವು ಬೇರೆದಕ್ಕೆ ಬಳಸಿದಾಗ ಯಾರು ಕೇಳಿ, ನಮ್ಮನ್ನು ಕೇಳಿ ನಾನು ನೀವು ಗ್ಯಾರಂಟಿಗಳನ್ನ ಇದು ಮಾಡಿದ್ರೆ ಅಹಿಂದ ನಾಯಕರು ಅಂತ ಅನ್ಸ್ಕೊಂಡಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ವರ್ಗ ಮತ್ತೆ ದಲಿತರಿಗೆ ಇಬ್ಬರಿಗೂ ವಿರೋಧಿಗಳು. ಹಾಗಾಗಿ ಸಿದ್ದರಾಮಯ್ಯನವರು ನಮ್ಮ ಮುಖಂಡರುಗಳನ್ನ, ದಲಿತ ಮುಖಂಡರುಗಳನ್ನ ಕೆಲವರು ಯಾರ್ಯಾರಿದ್ದಾರೆ ಅವ್ರಿಗೆ ಸ್ವಲ್ಪ ಬಿಸ್ಕೆಟ್ ಹಾಕಿ ಅವ್ರು ಯಾವ್ದೋ ಒಂದು ಫೈಲ್ ಎತ್ಕೊಂಬತ್ತಾರೆ ರಾಜ್ಯಾಧ್ಯಕ್ಷರು, ಅದಕ್ಕೆ ಸೈನ್ ಹಾಕ್ಬಿಟ್ಟು ಅವ್ರನ್ನ ನಾವು ಓಲೈಸ್ಕೊಂಡ್ಬಿಟ್ರೆ ಸಾಕು, ಟೋಟಲ್ ಸಮಾಜ ಅವ್ರು ಹೇಳ್ದಂಗೆ ಕೇಳುತ್ತೆ ಅಂತ ಹೇಳ್ಬಿಟ್ಟು ಏನು ಇವರು ದಲಿತ ಮುಖ್ಯಮಂತ್ರಿಗಳಾಗ್ಬೇಕಂತ ಕರ್ನಾಟಕದಲ್ಲಿ ಅಂತ ಹೇಳ್ಬಿಟ್ಟು ಇದ್ದಂತ ಕಾಂಗ್ರೆಸ್ ಅಲ್ಲಿ ಇದ್ದಂಥವ್ರಿಗೆ ಇವರು ಬೇರೆ ಪಾರ್ಟಿಯಿಂದ ಬಂದು ಪರಮೇಶ್ವರ್ನ ಹೆಂಗ್ ಸೋಲ್ಸಿದ್ರು, ಖರ್ಗೆ ಅವ್ರನ್ನ ಹೆಂಗ್ ಇಲ್ಲಿಂದ ಡೆಲ್ಲಿ ಕಳ್ಸಿದ್ರು, ಯಾರ್ಯಾರನ್ನ ಪರಮೇಶ್ವರನ್ನ ಕಳಿಸಿದ್ರು. ಮುಕಡಪ್ಪನಿಂದ ಹಿಡಿದು ರೇವಣ್ಣನಿಂದ ಹಿಡಿದು ನಮ್ಮಲ್ಲಿ ಸುಮಾರು ಜನ ಮುಖಂಡರುಗಳನ್ನ ಕಳಿಸಿ ಸೋಲ್ಸಿದ್ದು. ಇದೆಲ್ಲ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅದೇ ಆ ಹೋರಾಟದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ನಾವು ಇಡೀ ದೇಶದಲ್ಲಿ ಎಸ್ ಸಿ ಪಾಪ್ಯುಲೇಷನ್ ಹೈಯೆಸ್ಟ್ ಇರ್ತಕ್ಕಂಥದ್ರಲ್ಲಿ ಸೆಕೆಂಡ್ ನಮ್ಮ ಕೋಲಾರ ಲೋಕಸಭೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರನ್ನು ಒಟ್ಟಿಗೆ ಸೇರಿ ಹೋರಾಟವನ್ನು ಹಮ್ಮಿಕೊಬೇಕು. ಮತ್ತೆ ಜಿಲ್ಲಾ ಕಚೇರಿಗೆ, ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ಬೇಕು. ಮುತ್ತಿಗೆ ಹಾಕಿ ಅವ್ರಿಗೆ ಅದನ್ನೆಲ್ಲ ನಾವು ರೂಪುರೇಷೆಗಳನ್ನೆಲ್ಲ ನಾಳೆ ನೀವು ಏನ್ ದಲಿತ ಮುಖಂಡರುಗಳು ಸುಮಾರು ಜನ ನಮ್ಮ ಕೋಲಾರ ಜಿಲ್ಲೆಯಿಂದನೂ ಬೇರೆ ಬೇರೆ ಕಡೆಯಿಂದನೂ ಎನ್ ಎಚ್ಗೆ ಬೆಳಗ್ಗೆ ಹತ್ತುವರೆಗೆ ಮೀಟಿಂಗ್ ಬರ್ತಾ ಇದ್ದಾರೆ. ಅದನ್ನು ನೀವು ಭಾಗವಹಿಸಿ ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಬೇಕು, ಯಾವ್ಯಾವ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ತಾಲೂಕುಗಳಿಂದ ಇಷ್ಟು ಜನ ಅನ್ನೋ ಲೆಕ್ಕಾಚಾರದಲ್ಲಿ ಬರ್ಬೇಕು. ಶಾಸಕರಾಗಿದ್ದರು, ರಾಮಪ್ಪನವರು ಶಾಸಕರಾಗಿದ್ದರು, ಸುಮಾರು ಜನ ನಾವು ಕ್ಯಾಂಡಿಡೇಟ್ಗಳು ಆಗಿದ್ರೆ ನಮ್ಮ ಪಾತ್ರ ಏನು? ಜನಾಂಗ ನಮ್ಮನ್ನ ನಮ್ಮ ಮೇಲೆ ಡಿಪೆಂಡ್ ಆಗಿ ನಾವು ಶಾಸಕರಂತ ಮಾಡಿದ್ದಾದ್ಮೇಲೆ ನಮ್ಮ ಕರ್ತವ್ಯ ಏನು? ನಾವ್ ಎಷ್ಟು ಜನ ಕರ್ಕೊಂಬರ್ಬೇಕು? ನಾವು ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧವಾಗಿ ಹೋರಾಟ ಮಾಡ್ಬೇಕಂದ್ರೆ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಪೇರೆಂಟ್ ಬಾಡಿಯಿಂದ ಹಿಡಿದು ಎಲ್ಲ ಮೋರ್ಚೆಗಳಿಂದ ಹಿಡಿದು ಪ್ರತಿಯೊಬ್ಬ ಮುಖಂಡರುಗಳು ನಮ್ಮ ಪಾತ್ರ ಏನು? ಯಾರ್ಯಾರು ಹತ್ತು ಜನ, ಐವತ್ತು ಜನ, ನೂರು ಜನ ಕರ್ಕೊಂಬರಕ್ಕಾಗುತ್ತೆ, ಎಲ್ಲರೂ ಒಟ್ಟಿಗೆ ಸೇರಿ ನಾವು ಬೃಹತ್ತಾದಂಥ ಹೋರಾಟವನ್ನು ನಂಬ್ಕೊಂಡು ನಮ್ಮ ಹಣ ನಮ್ಮ ಹಕ್ಕು ಅನ್ನೋ ನಿಟ್ಟಿನಲ್ಲಿ ಏಳನೇ ತಾರೀಕೇನು ಅವ್ರು ಬಜೆಟ್ ಮಂಡನೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ, ಅದಕ್ಕೆ ಅವ್ರಿಗೆ ಹಿನ್ನಡೆ ಆಗಂತ ರೀತಿಯಲ್ಲಿ ನಾವು ಮಾಡ್ಕೊಂಡು ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ನಮ್ಮ ಹಣ ನಮ್ಮ ಹಕ್ಕು, ನಮಗ್ ಸೇರ್ಬೇಕಾಗಿರ್ತಕ್ಕಂಥ ಹಣವನ್ನ ಬೇರೆ ಅದಕ್ಕೆ ನೀವು ಬಳಸ್ಬೇಕಂದ್ರೆ ನಮ್ ವಿರೋಧ ಇದೆ. ನೀವು ಅದನ್ನ ಬೇರೆ ಯಾವ ರೀತಿ ಆದ್ರೂ ನೀವು ಹಣನ ಒದಗಿಸಿ ಅದನ್ನ ಇದ್ ಮಾಡಿ, ಅದು ಬಿಟ್ಟು S C P T S P ಸೇರಿದಂತ ಹಣ ಬಳಸ್ಕೊಡ್ದು ಅಂತ ಹೇಳಿ ನಾವೆಲ್ಲ ಸೇರಿ ಹೋರಾಟ ಮಾಡೋಣ. ಯಾಕಂದ್ರೆ ಎಲ್ಲಾ ವಿಷಯಗಳನ್ನು ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ವಾದಿರಾಜ್ ಅವರೆಲ್ಲ ಇನ್ನೇನು ಹೆಚ್ಚಿಗೆ ಮಾತಾಡೋದು ಬೇಡ ಅನ್ಸುತ್ತೆ.